ಹುಕ್ಕೇರಿ ತಾಲೂಕಿನ ಗೌಡವಾಡ ಗ್ರಾಮದಲ್ಲಿ ಕಳೆದೊಂದು ವರ್ಷದಿಂದ ಶ್ರೀ ಗುರು ಸಿದ್ಧ ಫೌಂಡೇಶನ್ ಗೌಡವಾಡ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಇದರ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕರಾದಂತಹ ಈರಪ್ಪ ಕಾಡಪ್ಪ ಕೊಟಬಾಗಿ ಇವರು ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇನ್ನು ಶ್ರೀ ಗುರುಸಿದ್ಧ ಫೌಂಡೇಶನ್ ಆಶ್ರಮ ನಿರಾಶ್ರಿತರ ಹಿರಿಯ ವೃದ್ಧರಿಗಾಗಿ ಅ, ಸುಸಜ್ಜಿತ ಆಶ್ರಮ ಇದಾಗಿದ್ದು, ಇಲ್ಲಿಯ ಸೌಲಭ್ಯಗಳು ಒಳ್ಳೆಯ ರುಚಿಕರವಾದ ಆರೋಗ್ಯಕರವಾದ ಊಟದ ವ್ಯವಸ್ಥೆ ಮತ್ತು ನುರಿತ ವೈದ್ಯರಿಂದ ವಾರಕ್ಕೊಮ್ಮೆ ಚಿಕಿತ್ಸೆ, ಹಳ್ಳಿಯ ಪರಿಸರದೊಂದಿಗೆ ವಾಸಿಸಲು ಒಳ್ಳೆಯ ಆಶ್ರಮವಾಗಿದೆ. ಆಸಕ್ತರು ಹಾಗೂ ನಿರ್ಗಸ್ತಿತ ಉಳ್ಳವರು ಶ್ರೀ ಗುರುಸಿದ್ಧ ಫೌಂಡೇಶನ್ ಗೌಡವಾಡ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಆಡಳಿತ ವ್ಯವಸ್ಥಾಪಕರ ಆದಂತಹ ಈರಪ್ಪ ಕೊಟಬಾಗಿ ಅವರನ್ನು ಸಂಪರ್ಕಿಸಬಹುದು. ಇವರ mobile number double nine zero one five two one two six two ಎಂದು ಮಾಜಿ ಸೈನಿಕರು ಹಾಗೂ ಪಿ ಕೆ ಪಿ ಎಸ್ ಮಾಜಿ ಅಧ್ಯಕ್ಷ ಸುರೇಶ್ ಕೊಟಬಾಗಿ ಹಾಗೂ ಇನ್ನಿತರರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಮಹಾಂತೇಶ ಪಂಚಪಗೋಳ್ ಅವರು ಸಹ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಭೀಮಪ್ಪ ಪಂಚಪಗೋಳ್, ಮಹಾಂತೇಶ್ ಪಂಚಪಗೋಳ್, ಶಿವಲಿಂಗ ಕೊಟಬಾಗಿ, ಈರಣ್ಣ ಕೊಟಬಾಗಿ, ಸಿದ್ದಪ್ಪ ಕೊಟಬಾಗಿ ಸೇರಿದಂತೆ ಊರಿನ ಗುರು ಹಿರಿಯರು ಮುಂತಾದವರು ಉಪಸ್ಥಿತರಿದ್ದರು.
ವೃದ್ಧಾಶ್ರಮ ಶ್ರೀ ಕೈಲಾಸವಾಸಿ ಗುರುಸಿದ್ದವ್ವ ಶಿವಲಿಂಗ ಕೊಟಬಾಗಿ ಅವರ ಆಶೀರ್ವಾದದಿಂದ ವೃದ್ಧಾಶ್ರಮ ಉದ್ಘಾಟನೆ ಮಾಡಲಾಯಿತು. ಈಗ ಉದ್ಘಾಟನೆ ಮಾಡಿ ಒಂದು ವರ್ಷ ಪೂರ್ಣಗೊಳ್ಳಲಿದೆ. ಈಗ ನಮ್ಮ ವೃದ್ಧಾಶ್ರಮದಲ್ಲಿ ನಮ್ಮ ತಮ್ಮನಾದ ಈರಪ್ಪ ಕಾಡಪ್ಪ ಕೊಟಬಾಗಿ, ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಇವರು ಅವರ ಆಯಿಯ ಆಶೀರ್ವಾದದಿಂದ, ತಂದೆಯ ಆಶೀರ್ವಾದದಿಂದ, ನಮ್ಮ ಮನೆತನ ಕೊಟಬಾಗಿಯ ಆಶೀರ್ವಾದದಿಂದ ಅವರ ಮನದಲ್ಲಿ ಬಂದು ಅನಾಥಾಶ್ರಮದ ತಂದೆ ತಾಯಿಗಳಿಲ್ಲದ ಮಕ್ಕಳನ್ನು ನೋಡದೇ ಇರುವವರಿಗೆ ಅವರಿಗೆ ಅವರ ಸಂರಕ್ಷಣೆ, ಅವರ ಅವರ ವ್ಯವಸ್ಥಿತೆ ಎಲ್ಲವನ್ನು ನೋಡಲು ಅವರಿಗೆ ದೇವರೊಂದು ಬ ಇದು ಕೊಟ್ಟಿದ್ದಾನೆ. ಹಾಗೆ ಇದೇ ವೃದ್ಧಾಶ್ರಮದಲ್ಲಿ ಈ ಶಾಂತಾಬಾಯಿ ಕಾಂಬ್ಳೆಯವರು ಮದೇಳಿ ಊರು, ಮದೇಳಿ ಗ್ರಾಮ ಮದೇಳಿ ಮತ್ತು ಅನುಸೂಯ ಜೊರಟ್ಟಿ ಸಂಕೇಶ್ವರವರು ಈಗ ವೃದ್ಧಾಶ್ರಮದಲ್ಲಿ ವಾಸಿಯಾಗಿದ್ದಾರೆ. ಅವರಿಗೆ ಎಲ್ಲ ನನ್ನ ತಮ್ಮನಾದ ಅವರಿಗೆ ಊಟ, ವಸತಿ, ಉಪಚಾರ ಎಲ್ಲ ಮಾಡ್ತಾಯಿದ್ದಾರೆ. ಹಾಗೂ ನಾವು ನಮ್ಮ ಮನೆತನದ ಕೊಟಬಾಗಿ ಇದರಿಂದ ನಾವು ಈ ರೊಕ್ಕ ಗಳಿಸಲಿಕ್ಕೆ ಮಾಡ್ತಾಯಿಲ್ಲ. ನಮಗೇನಂದ್ರೆ ದೇವರ ನಮಗೆ ದುಡಿಯೋಕೆ ಶಕ್ತಿ ಕೊಟ್ಟಿದ, ಇನ್ನೊಬ್ಬರಿಗೆ ಚಲೋ ಆಗಲಿ ಅನ್ನೋದು ನಮ್ಮ ಇದರಿಂದ ನಮ್ಮ ಭಾವದಿಂದ ನಡೆದೆವು. ಆದ್ದರಿಂದ ಈ ವೃದ್ಧಾಶ್ರಮದಲ್ಲಿ ಎಲ್ಲರೂ ಅವರಿವರು ಅನ್ನದೇ ಇಲ್ಲಿ ಬಂದು ನಮ್ಮ ಈರಪ್ಪ ಕೊಟಬಾಗಿ ಭೇಟಿಯಾಗಿ ಅವರ ಹೆಸರು ನೋಂದಾಯಿಸಿ ಇಲ್ಲಿ ಇರಬೇಕೆಂದು ಈ ನಮ್ಮ ಊರಿನ ಹುಕ್ಕೇರಿ ತಾಲೂಕಿನ ಎಲ್ಲ ಇಲ್ಲಿ ಯಾರಿಗೆ ಅವರಿಗೆ ಯಾರೋ ಅವರಿಗೆ ಸಹಾಯ ಮಾಡಲಾರ್ದವ್ರು ಇದ್ದಾರಲ್ಲ, ಅವ್ರು ಇಲ್ಲಿ ಬಂದು ದಯವಿಟ್ಟು ಇಲ್ಲಿ ನಮ್ಮ ಊರಿಗೆ ಬಂದು ಇಲ್ಲಿ ವಾಸ ಮಾಡಬೇಕಂತ ಅವರಲ್ಲಿ ವಿನಂತಿ ಪೂರ್ವಕ ಬೇಡಿಕೊಳ್ತೇನೆ.
ಗ್ರಾಮದಲ್ಲಿ ಗುರುಸಿದ್ಧ ಫೌಂಡೇಶನ್ ಅಂತ ವೃದ್ಧಾಶ್ರಮ ಆರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರಂಭವಾಗಿದೆ. ಇದನ್ನು ಈರಪ್ಪ ಕೊಟಬಾಗಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ಅನಾಥ ಇದ್ದರೆ ಅಂಥವ್ರು ಇಲ್ಲಿ ಬಂದು ಸಂಪರ್ಕಿಸಿ ಅವರನ್ನು ಫೋನ್ ನಂಬರ್ ತೊಗೊಂಡು ಇಲ್ಲಿ ವೃದ್ಧಾಶ್ರಮದಲ್ಲಿ ಆಶ್ರಯ ಪಡಿಬೇಕಾಗಿ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ಅನಸೂಯ ಜೋಡಟ್ಟಿ ರೀ.
ಇಲ್ಲಿ ಬಂದು ಎಷ್ಟು ದಿವಸ ಆಯ್ತು ನೀವು?
ಬಂದು ಒಂದು ಹದಿನೈದು ದಿವಸ ಆತು ರೀ.
ಇಲ್ಲೆಲ್ಲ ವ್ಯವಸ್ಥೆ ಹೆಂಗೈತ್ರಿ ಆಯಿ?
ವ್ಯವಸ್ಥೆ ಎಲ್ಲ ಚಲೋ ಐತ್ರಿ.
ಊಟದದು
ಊಟದ್ದು ಅದೆಲ್ಲ ಚಲೋ ಐತ್ರಿ.
ನಿಮ್ಗೆ ಹೆಂಗೆ ಅನ್ಸಾಯ್ತು ರೀ? ಮನಿಕಿಂತ ಇಲ್ಲಿ ಒಳ್ಳೇದೈತಿ, ಮನೆ ಚಲೋ ಐತಿ, ಇದು ಚಲೋ ಐತ್ರಿ?
ತಂಪು ಚಲೋ ಅನ್ಸತೈತೆ ರೀ, ವ್ಯವಸ್ಥೆನೂ ಚಲೋ ಐತಿ.
ಹಾಂ, ಓಕೆ. ಯಾವೂರು ರೀ?
ಮದಳಿ ರೀ.
ಬಂದು ಎಷ್ಟು ದಿವಸ ಆಯ್ತು ರೀ?
ಎರಡು ತಿಂಗ್ಳ ಮೇಲೆ ಆತು ರೀ.
ಹೌದು ರೀ.
ಹ್ಞೂ ರೀ.
ಇಲ್ಲೆಲ್ಲ ಆಶ್ರಮ ಹೆಂಗೆ ಅನ್ಸಾಯ್ತು ನಿಮ್ಗೆ ಇದ್ರ?
ಎಲ್ಲ ಚಲೋ ಅನ್ಸೈತೆ ರೀ.
ಊಟದ ಎಲ್ಲ ವ್ಯವಸ್ಥೆ ಚಲೋ ಐತ್ರಿ?
ಊಟ ಎಲ್ಲ ವ್ಯವಸ್ಥೆ ಐತ್ರಿ. ಎಲ್ಲ ವ್ಯವಸ್ಥೆ ಮಾಡ್ತಾರೆ ರೀ.
ಹ್ಞೂ.
ತಾಲೂಕು ಗೌಡವಾಡ ಗ್ರಾಮದಲ್ಲಿ ಗುರುಸಿದ್ಧ ಫೌಂಡೇಶನ್ ಅಂತ ವೃದ್ಧಾಶ್ರಮ ಆರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರಂಭವಾಗಿದೆ. ಇದನ್ನು ಈರಪ್ಪ ಕೊಟಬಾಗಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ಅನಾಥ ಇದ್ದರೆ ಅಂಥವ್ರು ಇಲ್ಲಿ ಬಂದು ಸಂಪರ್ಕಿಸಿ ಅವರನ್ನು ಫೋನ್ ನಂಬರ್ ತೊಗೊಂಡು ಇಲ್ಲಿ ವೃದ್ಧಾಶ್ರಮದಲ್ಲಿ ಆಶ್ರಯ ಪಡಿಬೇಕಾಗಿ ಕೇಳ್ಕೊಳ್ತೀವಿ.
ಫೋನ್ ನಂಬರ್ ಅಷ್ಟೇ.